ಆತ್ಮೀಯ ವೀಕ್ಷಕರೇ, ಸಕಲರಿಗೆ ಸನ್ಮಂಗಳವಾಗಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್ತಾ ಕನ್ನಡ ಆಸ್ಟ್ರಾಲಜಿಯ ಮತ್ತೊಂದು ವಿಡಿಯೋಗೆ ಸ್ವಾಗತ. ಈ ವಿಡಿಯೋದಲ್ಲಿ ಭಾರತದಲ್ಲಿ ಮಹಿಳೆಯರು ಧರಿಸೋ ಬಳೆಗಳಿಗೆ ಕಾರಣಗಳಿವೆ. ಬಳೆ ಹಾಕಿಕೊಳ್ಳಲು ಧಾರ್ಮಿಕ ಮತ್ತು ವೈಜ್ಞಾನಿಕ ಕಾರಣಗಳಿವೆ. ಆ ಕಾರಣಗಳು ಏನು ಅನ್ನೋದನ್ನ ಹೇಳ್ತೀನಿ ಕೇಳಿ. ಬಳೆಗಳನ್ನು ಅದೃಷ್ಟದ ಸಂಕೇತ ಅಂತ ಪರಿಗಣಿಸಲಾಗುತ್ತೆ. ಬಳೆ ಧರಿಸೋದ್ರಿಂದ ಪತಿ ಪತ್ನಿ ನಡುವಿನ ಸಂಬಂಧ ಚೆನ್ನಾಗಿರುತ್ತೆ. ಬಳೆ ಧರಿಸೋ ಮಹಿಳೆ ಮೇಲೆ ದೇವರ ಆಶೀರ್ವಾದ ಇರುತ್ತೆ ಅಂತ ಹೇಳಲಾಗುತ್ತೆ. ಆಲ್ ಇಂಡಿಯಾ ರೌಂಡಪ್ ಮತ್ತು science ಬಿಹೈಂಡ್ ಇಂಡಿಯನ್ ಕಲ್ಚರ್ ವೆಬ್ಸೈಟ್ನ ವರದಿಯ ಪ್ರಕಾರ ಬಳೆಗಳನ್ನು ಧರಿಸಲು ಹಲವು ವೈಜ್ಞಾನಿಕ ಕಾರಣಗಳು ಕೂಡ ಇವೆ. ಬಳೆಗಳು ಮಣಿಕಟ್ಟಿನ ಮೇಲೆ ಹಾಕೋದ್ರಿಂದ ಇವುಗಳ ಘರ್ಷಣೆಯಿಂದಾಗಿ ರಕ್ತದ ಹರಿವು ಸುಗಮವಾಗುತ್ತೆ. ಪುರಾತನ ಕಾಲದಲ್ಲಿ ಪುರುಷರು ಸಹ ತಮ್ಮ ಕೈಗಳಿಗೆ ಬಳೆಗಳನ್ನು ಧರಿಸಲು ಇದೂ ಒಂದು ಕಾರಣ. ವಿಶೇಷ ಪೂಜೆ ಸಂದರ್ಭದಲ್ಲಿ ದೇವತೆಗಳಿಗೆ ಬಳೆಗಳನ್ನು ಅರ್ಪಿಸಲಾಗುತ್ತೆ. ಮದುವೆ ಮತ್ತು ಸೀಮಂತದ ಸಂದರ್ಭದಲ್ಲಿ ಬಳೆಗಳಿಗೆ ಪ್ರಮುಖ ಸ್ಥಾನ ನೀಡಲಾಗುತ್ತೆ. ಗರ್ಭಿಣಿ ಬಳೆ ಹಾಕೋದ್ರಿಂದ ಮಗುವಿನ ಮೆದುಳಿನ ಜೀವಕೋಶಗಳು ಸಕ್ರಿಯಗೊಳ್ಳಲು ಪ್ರಾರಂಭಿಸುತ್ತೆ. ಬಳೆಗಳ ಸದ್ದು ಮಗು ಶಬ್ದ ಗುರುತಿಸಲು ಆರಂಭಿಸುತ್ತೆ. ಬಣ್ಣ ಬಣ್ಣದ ಬಳೆಗಳು ಮನಸ್ಸನ್ನ ಶಾಂತಗೊಳಿಸುತ್ತೆ ಮತ್ತು ಕಣ್ಣುಗಳಿಗೆ ವಿಶ್ರಾಂತಿಯನ್ನ ನೀಡುತ್ತೆ. ಮಹಿಳೆಯರು ಧರಿಸುವ ಬಣ್ಣದ ಬಳೆಗಳು ಹಲವು ಕಾರಣಗಳನ್ನು ಹೊಂದಿವೆ. ಹಸಿರು ಶಾಂತಿ, ಕೆಂಪು ಕೆಟ್ಟ ಶಕ್ತಿಯನ್ನ ತೆಗೆದುಹಾಕಲು ಬಳಸಲಾಗುತ್ತೆ. ಗಾಜಿನ ಬಳೆಗಳ ನಾದ ನಕಾರಾತ್ಮಕ ಶಕ್ತಿಯನ್ನ ಹೊಡೆದು ಹಾಕುತ್ತೆ. ಬಳೆಗಳ ಸದ್ದು ದುಷ್ಟ ಶಕ್ತಿಗಳು ಮಹಿಳೆಯರ ಸಮೀಪ ಬರದಂತೆ ನೋಡಿಕೊಳ್ಳುತ್ತೆ ಅಂತ ಹೇಳ್ತಾರೆ. ಇನ್ನು ಕೆಲವರು ಚಿನ್ನ ಮತ್ತು ಬೆಳ್ಳಿಯ ಬಳೆಗಳನ್ನು ಧರಿಸಿದ್ರೆ ಆರೋಗ್ಯ ಸುಧಾರಿಸುತ್ತೆ ಅಂತ ಹೇಳ್ತಾರೆ. ಚಿನ್ನ ಮತ್ತು ಬೆಳ್ಳಿಯಂತಹ ವಸ್ತುಗಳು ಚರ್ಮವನ್ನು ಸ್ಪರ್ಶಿಸುವ ಮೂಲಕ ತಮ್ಮ ಪರಿಣಾಮವನ್ನು ಬೀರುತ್ತವೆ ಮತ್ತು ಅವು ದೇಹವನ್ನು ಚೈತನ್ಯಗೊಳಿಸುತ್ತೆ. ಈ ಕಾರಣಕ್ಕಾಗಿ ಮಹಿಳೆಯರು ಇತರೆ ರೀತಿಯ ಆಭರಣಗಳನ್ನು ಧರಿಸ್ತಾರೆ.